ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಶಶಿ ಶೇಖರ್. ಇದು News 360. ಇವತ್ತಿನ ನ್ಯೂಸ್ 360ಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಇವತ್ತು ಸ್ವತಂತ್ರ ದಿನಾಚರಣೆಯ ಸಂಭ್ರಮದಲ್ಲಿ ದೆಹಲಿಯ ಕೆಂಪುಕೋಟೆ ಮೇಲೆ ನಿಂತು ಏಕರೂಪ ನಾಗರಿಕ ಸಂಹಿತೆಯ ಜಾರಿಯ ಬಗ್ಗೆ ಮಾತನಾಡಿದ್ದಾರೆ. ಇದ್ಯಾವುದೋ ಪೊಲಿಟಿಕಲ್ ಭಾಷಣ ಅಲ್ಲ, ಸ್ವತಂತ್ರ ದಿನದಂದು ಮಾತನಾಡಿರುವಂತಹ ಭಾಷಣ. ಹಾಗಾಗಿ ಇದು ಸರ್ಕಾರದ ಮುಂದಿನ ದಿನಗಳಲ್ಲಿ ರೋಡ್ ಮ್ಯಾಪ್ ಏನಿರುತ್ತೆ ಅನ್ನೋದನ್ನು ತೋರಿಸುವಂತಹ ಭಾಷಣ. ಹಾಗಾಗಿ ಅವರು ಪ್ರಸ್ತಾಪಿಸಿರುವಂತಹ ಏಕರೂಪ ನಾಗರಿಕ ಸಂಹಿತೆಯ ವಿಚಾರ, ಈ ಕಾನೂನನ್ನ ಇದೇ ಅವಧಿಯಲ್ಲಿ, ಅಂದ್ರೆ ನರೇಂದ್ರ ಮೋದಿಯವರ ಮೂರನೇ ಅವಧಿಯಲ್ಲೇ ಜಾರಿಯಾಗುತ್ತಾ? ಸಂವಿಧಾನ ಜಾರಿಗೆ ಬಂದು 74 ವರ್ಷ ಆಗಿದೆ, ಈವರೆಗೆ ಈ ಕಾನೂನನ್ನ ಜಾರಿ ಮಾಡಲಾಗಿಲ್ಲ. ಇವತ್ತು ನರೇಂದ್ರ ಮೋದಿ ಏಕರೂಪ ನಾಗರಿಕ ಸಂಹಿತೆಯನ್ನ ಜಾರಿ ಮಾಡ್ತೀವಿ, ಈಗ ಇರುವುದು ಕಮ್ಯುನಲ್ ಕಾನೂನು ಅಂತ ಅಂದಿದ್ದಾರೆ. ಸೆಕ್ಯುಲರ್ ಕಾನೂನನ್ನ ಜಾರಿಗೆ ತರ್ತೀವಿ ಅನ್ನುವಂತಹ ಮಾತನ್ನ ಪ್ರಧಾನಿ ಮೋದಿ ಆಡಿದ್ದಾರೆ. ಹಾಗಿದ್ರೆ ಏನಿದು ಏಕರೂಪ ನಾಗರಿಕ ಸಂಹಿತೆ? ಈ ಕಾನೂನು 74 ವರ್ಷ ಸಂವಿಧಾನ ಜಾರಿಗೆ ಬಂದು ಈವರೆಗೂ ಯಾಕೆ ಜಾರಿಗೆ ಬಂದಿರಲಿಲ್ಲ? ಅಂಬೇಡ್ಕರ್ ಈ ಕಾನೂನಿಗೆ ವಿರುದ್ಧವಾದಂತಹ ನಿಲುವನ್ನ ಹೊಂದಿದ್ರ? ಈಗ ನಡೀತಿರುವಂತಹ ಪ್ರಚಾರಕ್ಕೆ ಸಂಬಂಧಪಟ್ಟಂತೆ ನಿಜವಾಗ್ಲೂ ಸಂವಿಧಾನ ಏನ್ ಹೇಳುತ್ತೆ? ಏಕರೂಪ ನಾಗರಿಕ ಸಂಹಿತೆಯ ವಿರುದ್ಧವಾಗಿ ಸಂವಿಧಾನದಲ್ಲಿ ಅಂಶಗಳಿವೆಯಾ? ಇದು ಸಂವಿಧಾನ ವಿರೋಧಿ ಕಾನೂನು ಅನ್ನುವ ಚರ್ಚೆ ಯಾಕೆ ನಡೀತಾ ಇದೆ? ಇದು ಮುಸ್ಲಿಮರ ವಿರೋಧಿ ಕಾನೂನು ಅನ್ನುವ ಚರ್ಚೆ ಯಾಕೆ ಆಗ್ತಾ ಇದೆ? ಹಿಂದೂಗಳಿಗೊಂದು ಕಾನೂನು, ಮುಸ್ಲಿಮರಿಗೊಂದು ಕಾನೂನು ಯಾಕೆ ಈ ದೇಶದಲ್ಲಿ? ಅದರ ಬಗ್ಗೆ ಡೀಟೇಲ್ ಆಗಿ ಮಾತಾಡೋಣ. ಮೊದಲಿಗೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಕೆಂಪುಕೋಟೆಯಲ್ಲಿ ನಿಂತು ಮಾತನಾಡಿದ್ರು. ಏಕರೂಪ ನಾಗರಿಕ ಸಂಹಿತೆ ಜಾರಿ ಮಾಡ್ತೀವಿ ಅನ್ನುವಂತಹ ಮಾತನ್ನ ಪ್ರಧಾನಿ ಇವತ್ತು ಆಡಿದ್ದಾರೆ. ಕೆಂಪುಕೋಟೆಯ ಮೇಲೆ ನಿಂತು ಇವತ್ತು ಪ್ರಧಾನಿ ನರೇಂದ್ರ ಮೋದಿ ತಮ್ಮ 11ನೇ ಭಾಷಣ ಮಾಡಿದ್ರು. ಆ ಭಾಷಣದಲ್ಲಿ ಏಕರೂಪ ನಾಗರಿಕ ಸಂಹಿತೆಯನ್ನ ಜಾರಿ ಮಾಡ್ತೀವಿ ಅನ್ನುವ ಮಾತನ್ನ ಮೋದಿ ಹೇಳಿದ್ದಾರೆ. ಇದ್ಯಾವುದೋ ಪೊಲಿಟಿಕಲ್ ಭಾಷಣ ಅಲ್ಲ, ರಾಜಕೀಯ ಪ್ರಚಾರದ ಭಾಷಣ ಅಲ್ಲ, ಚುನಾವಣಾ ಸಂದರ್ಭದಲ್ಲಿ ಮಾಡುವಂತಹ ಭಾಷಣ ಅಲ್ಲ. ಕೆಂಪುಕೋಟೆಯ ಮೇಲೆ ಸರ್ಕಾರ ಮುಂದಿನ ದಿನದಲ್ಲಿ ಯಾವ ರೀತಿ ಕಾರ್ಯನಿರ್ವಹಣೆ ಮಾಡುತ್ತೆ, ಯಾವ ಕಾನೂನುಗಳನ್ನು ತರುತ್ತೆ, ಸರ್ಕಾರದ ಅಜೆಂಡಾ ಏನು ಅಂತ ಪ್ರಸ್ತಾಪಿಸುವಾಗ ಏಕರೂಪ ನಾಗರಿಕ ಸಂಹಿತೆಯನ್ನ ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ನಾರ್ಮಲ್ ಆಗಿ ಬಿಜೆಪಿಯನ್ನ ಕಮ್ಯುನಲ್ ಪಾರ್ಟಿ ಅಂತ ಕರೀತಾವೆ ವಿರೋಧ ಪಕ್ಷಗಳು. ಈಗ ನರೇಂದ್ರ ಮೋದಿಯವರು ಈಗ ಇರುವಂತಹ ವೈಯಕ್ತಿಕ ಕಾನೂನು ಕಮ್ಯುನಲ್ ಕಾನೂನು ಅಂತ ಹೇಳ್ತಾರೆ. ಇದಕ್ಕೋಸ್ಕರ ದೇಶದಲ್ಲಿ ಸೆಕ್ಯುಲರ್ ಕಾನೂನು ಬರಬೇಕು. ಪರ್ಸನಲ್ ಲಾ, ಈಗ ಇರುವಂತಹ ಪರ್ಸನಲ್ ಲಾ ಕಮ್ಯುನಲ್ ಆಗಿದೆ, ಕೋಮುವಾದಿ ಕಾನೂನು ಈಗಿರೋದು ಅಂತ ಮೋದಿ ಮಾತಾಡ್ತಾ ಇದ್ದಾರೆ. ಸೆಕ್ಯುಲರ್ ಕಾನೂನನ್ನ ಜಾರಿ ಮಾಡ್ತೀವಿ, ಜಾತ್ಯತೀತವಾದಂತಹ ವೈಯಕ್ತಿಕ ಕಾನೂನು, ಎಲ್ಲ ಧರ್ಮದವರಿಗೂ ಒಂದೇ ಕಾನೂನನ್ನ ಜಾರಿಗೆ ಮಾಡ್ತೀವಿ, ಇಡೀ ದೇಶಾದ್ಯಂತ ಒಂದೇ ಕಾನೂನು, ಏಕರೂಪದ ಕಾನೂನು, ಎಲ್ಲ ಧರ್ಮಗಳಿಗೂ ಅನ್ವಯವಾಗುವಂತಹ ಕಾನೂನನ್ನ ಜಾರಿ ಮಾಡ್ತೀವಿ ಅಂತ ಪ್ರಧಾನಿ ಮೋದಿ ಮಾತನಾಡಿದ್ದಾರೆ. ಇತ್ತೀಚೆಗಷ್ಟೇ ವಕ್ಫ್ ಕಾನೂನು 1995ಕ್ಕೆ ತಿದ್ದುಪಡಿ ಮಾಡ್ತೀವಿ ಅಂತ ಕೇಂದ್ರ ಸರ್ಕಾರ ಹೇಳಿತ್ತು. ತಿದ್ದುಪಡಿಯ ಮಸೂದೆಯನ್ನು ಮಂಡನೆ ಮಾಡಲಾಗಿತ್ತು, ಅದು JPCಗೆ ಹೋಗಿದೆ. ಈಗ UCC ಜಾರಿ ನಿರ್ಧಾರ ಮಾಡಲಾಗಿದೆ, ಯೂನಿಫಾರ್ಮ್ ಸಿವಿಲ್ ಕೋಡ್. ಆದರೆ ಬಿಜೆಪಿಗೆ ಲೋಕಸಭೆಯಲ್ಲಿ ಬಹುಮತ ಇಲ್ಲ. ಬಿಜೆಪಿ, TDP, JDUನಂತಹ ಪಕ್ಷಗಳ ಬೆಂಬಲದೊಂದಿಗೆ ಮೈತ್ರಿ ಸರ್ಕಾರವನ್ನ ಮಾಡಿಕೊಂಡಿದೆ. ಕಳೆದ ಎರಡು ಅವಧಿಯಲ್ಲಿ ಬಿಜೆಪಿಗೆ ಸ್ಪಷ್ಟವಾದಂತಹ ಬಹುಮತ ಇತ್ತು. ಕಳೆದ ಎರಡು ಅವಧಿಯಲ್ಲಿ ಬಿಜೆಪಿಗೆ ಸ್ಪಷ್ಟವಾದಂತಹ ಬಹುಮತ ಇತ್ತು. 284 ಸ್ಥಾನವನ್ನ 2014ರಲ್ಲಿ, 303 ಸ್ಥಾನವನ್ನ 2019ರಲ್ಲಿ ಗೆದ್ದಿದ್ರು. ಹ್ಯೂಜ್ ಮ್ಯಾಂಡೇಟ್ ಇತ್ತು. ಆ 10 ವರ್ಷಗಳಲ್ಲೇ ಬಿಜೆಪಿ ಸ್ವಂತ ಬಲದ ಮೇಲೆ ಅಧಿಕಾರ ಹಿಡಿದಾಗಲೇ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಈಗ ಮೈತ್ರಿ ಸರ್ಕಾರದ ಸಂದರ್ಭದಲ್ಲಿ ಮಾಡೋದಿಕ್ಕಾಗುತ್ತಾ? ಇವತ್ತು ಕೆಂಪುಕೋಟೆಯಲ್ಲಿ ಮೋದಿ ಮಾತನಾಡಿದ ಮಾತಿಗೆ ಸಹಜವಾಗಿ ಕಾಂಗ್ರೆಸ್ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಕಳೆದ 70-75 ವರ್ಷಗಳಿಂದಲೂ ಕೂಡ ಕಾಂಗ್ರೆಸ್ UCCಗೆ ವಿರೋಧ ಮಾಡ್ತಾ ಇದೆ. ಯಾಕೆ ಅಂದರೆ ಮುಸ್ಲಿಮರ ವಿರೋಧ ಕಟ್ಟಿಕೊಳ್ಳಬೇಕಾಗತ್ತೆ, ಮುಸ್ಲಿಂ ವೋಟ್ ಬ್ಯಾಂಕ್ ಎಲ್ಲಿ ತಮ್ಮ ವಿರುದ್ಧ ಸಿಡಿದೇಳುತ್ತೋ ಅನ್ನುವ ಕಾರಣಕ್ಕಾಗಿ ಕಾಂಗ್ರೆಸ್ ಕೂಡ UCC ಜಾರಿಯನ್ನ ವಿರೋಧ ಮಾಡ್ತಾ ಇದೆ. ಮೊದಲಿಗೆ ನರೇಂದ್ರ ಮೋದಿ ಏನು ಮಾತನಾಡಿದ್ರು ನೋಡಿ, ಆ ನಂತರ UCC details ಏನು, ಏನೇನಾಗಿತ್ತು, ಇತಿಹಾಸ ಏನು ಹೇಳುತ್ತೆ, ಸಂವಿಧಾನದ ಸಭೆಯಲ್ಲಿ ಏನಾಗಿತ್ತು ಎಲ್ಲವನ್ನು ನೋಡೋಣ. ಮೊದಲಿಗೆ ಮೋದಿ ಬೈಟ್, ಆ ನಂತರ ಕಾಂಗ್ರೆಸ್ನವರ ವಿರೋಧ.
हमारे देश में सुप्रीम कोर्ट ने बार बार यूनिफॉर्म सिविल कोड को लेकर के चर्चा की है, अनेक बार आदेश दिए हैं, क्योंकि देश के एक बहुत बड़ा वर्ग मानता है और उसमें सच्चाई भी है कि जिस सिविल कोड को हम लेकर के जी रहे हैं, वो सिविल कोड सचमुच में तो एक प्रकार का कम्युनल सिविल कोड है, भेदभाव करने वाला सिविल कोड है। ऐसे सिविल कोड से जब संविधान के 75 वर्ष मना रहे हैं और संविधान की भावना भी जो हमें कहती है करने के लिए, देश की सुप्रीम कोर्ट भी हमें कहती है करने के लिए, और तब जो संविधान निर्माताओं का सपना था, उस सपने को पूरा करना हम सबका दायित्व है। और मैं मानता हूं इस गंभीर विषय पर देश में चर्चा हो, व्यापक चर्चा हो, हर कोई अपने विचारों को लेकर के आए। जो कानून धर्म के आधार पर देश को बांटते हैं, जो ऊंच नीच का कारण बन जाते हैं, ऐसे कानूनों को आधुनिक समाज में कोई स्थान नहीं हो सकता है। और इसलिए मैं तो कहूंगा, अब समय की मांग है कि देश में एक सेकुलर सिविल कोड हो। हमने कम्युनल सिविल कोड में 75 साल बिताए हैं, अब हमें सेक्युलर सिविल कोड की तरफ जाना होगा और तब जाकर के देश में धर्म के आधार पर जो भेदभाव हो रहे हैं, सामान्य नागरिक को जो दूरी महसूस होती है, उससे हमें मुक्ति मिलेगी।
आप मुझे एक बात बताइए, आम आदमी किसी से बात कर दीजिए, लगता ही नहीं कि देश का प्रधानमंत्री बोल रहा है, लगता है बीजेपी का एक छोटा मोटा नेता बोल रहा है। ये अच्छी बात नहीं है। प्रधानमंत्री हैं देश के, उनको अपने पद की मर्यादा का ध्यान रखना चाहिए। संविधान की शपथ लेते हैं और बाबा साहब अंबेडकर द्वारा बनाया गया कोड, उसको आप कम्युनल कोड कहते हैं। आप मुझे एक बात बताइए, आम आदमी किसी से बात कर दीजिए, लगता ही नहीं कि देश का प्रधानमंत्री बोल रहा है, लगता है बीजेपी का एक छोटा मोटा नेता बोल रहा है। ये अच्छी बात नहीं है। प्रधानमंत्री हैं देश के, उनको अपने पद की मर्यादा का ध्यान रखना चाहिए। संविधान की शपथ लेते हैं और बाबा साहब अंबेडकर द्वारा बनाया गया कोड, उसको आप कम्युनल कोड कहते हैं।
आसान से बोलेंगे, Constitution is first, Constitution is above everything. Prime Minister भी कहते हैं Constitution is above everything. Constitution जो अलाउ करेगा वही तो होगा। आसान से बोलेंगे, Constitution is first, Constitution is above everything. Prime Minister भी कहते हैं Constitution is above everything. Constitution जो अलाउ करेगा वही तो होगा।
ಕಾಂಗ್ರೆಸ್ ಈ ಕಾನೂನನ್ನ ವಿರೋಧಿಸ್ತಾ ಇದೆ, ಮೋದಿಯವರ ಈ ಪ್ರಸ್ತಾಪವನ್ನ ವಿರೋಧಿಸ್ತಾ ಇದೆ. ಇದು ಬಿಜೆಪಿ ಅಜೆಂಡಾ, ಇದು ಕಮ್ಯುನಲ್ ಅಜೆಂಡಾ ಅಂತ ಇದೆ. ಬಿಜೆಪಿ 1998ರಿಂದ ದೇಶದಲ್ಲಿ ಏಕರೂಪ ನಾಗರಿಕ ಸಂಹಿತೆಯನ್ನ ಜಾರಿ ಮಾಡ್ತೀವಿ ಅಂತ ತಮ್ಮ ಪ್ರಣಾಳಿಕೆಯಲ್ಲಿ ನಿರಂತರವಾಗಿ ಪ್ರಕಟ ಮಾಡ್ಕೊಂಡು ಬರ್ತಾ ಇದೆ. ಪ್ರತಿ ಚುನಾವಣೆಯಲ್ಲಿ ಪ್ರಣಾಳಿಕೆಯನ್ನ ಮಾಡಿದಾಗಲೂ ಕೂಡ ಏಕರೂಪ ನಾಗರಿಕ ಸಂಹಿತೆಯ ವಿಚಾರವನ್ನ ಪ್ರಸ್ತಾಪ ಮಾಡುತ್ತೆ. ಬಿಜೆಪಿಯ ಕೋರ್ ಅಜೆಂಡಾ ಏನು? ಒಂದು, ಆರ್ಟಿಕಲ್ 370 ರದ್ದು ಮಾಡ್ತೀವಿ ಅನ್ನೋದು, ಅದು ರದ್ದಾಗಿದೆ ಆಗಸ್ಟ್ 5, 2019ಕ್ಕೆ. ಎರಡನೆಯ ದೊಡ್ಡ ಅಜೆಂಡಾ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಬೇಕು ಅನ್ನೋದು, ಅದು ಆಗಿದೆ 2024 ಜನವರಿ 22ಕ್ಕೆ.
ಪ್ರಮುಖ ಅಜೆಂಡಾ ಬಾಕಿ ಉಳಿದಿರೋದು ಏಕರೂಪ ನಾಗರಿಕ ಸಂಹಿತೆ ಇಡೀ ದೇಶಾದ್ಯಂತ ಜಾರಿ ಮಾಡಬೇಕು ಅನ್ನೋದು. ಹಾಗಿದ್ರೆ ಏನಿದು ಏಕರೂಪ ನಾಗರಿಕ ಸಂಹಿತೆ? ಒಂದು ದೇಶ ಒಂದು ಕಾನೂನು ಅನ್ನುವ ಧ್ಯೇಯ ಇಟ್ಟುಕೊಂಡಿರುವಂತಹ ಕಾನೂನು, ಇಡೀ ದೇಶಕ್ಕೆ ಒಂದು ಕಾನೂನು. ಈಗ ಕ್ರಿಮಿನಲ್ ಕಾನೂನು ಒಂದೇ ಇದೆ, ಕ್ರಿಮಿನಲ್ ಕಾನೂನು ಎಲ್ಲ ಧರ್ಮಗಳಿಗೂ ಒಂದೇ ಇದೆ. ಆದರೆ ವೈಯಕ್ತಿಕ ಕಾನೂನು, ಪರ್ಸನಲ್ ಲಾ, ಅದು ಎಲ್ಲ ಧರ್ಮೀಯರಿಗೂ ಬೇರೆ ಬೇರೆ ರೀತಿಯಾಗಿದೆ. ಎಲ್ಲ ಧರ್ಮೀಯರಿಗೂ ಅನ್ವಯಿಸುವಂತೆ ಒಂದೇ ರೀತಿಯ ವೈಯಕ್ತಿಕ ಕಾನೂನು ತರಬೇಕು ಅನ್ನೋದು ಏಕರೂಪ ನಾಗರಿಕ ಸಂಹಿತೆಯ ಮೂಲ ಉದ್ದೇಶ. ಧರ್ಮಾಧಾರಿತವಾಗಿ ವೈಯಕ್ತಿಕ ಕಾನೂನುಗಳಿಗೆ ಈ ಕಾನೂನನ್ನು ತಂದರೆ ಅವಕಾಶ ಇಲ್ಲ. ಏನು ವೈಯಕ್ತಿಕ ಕಾನೂನು ಅಂದರೆ ಆಸ್ತಿ ಹಂಚಿಕೆ ಇರಬಹುದು, ವಾರಸುದಾರಿಕೆ ಇರಬಹುದು, ಮದುವೆ, ವಿಚ್ಛೇದನ, ದತ್ತು ಸ್ವೀಕಾರ, ಈ ರೀತಿಯ ಪರ್ಸನಲ್ ಲಾ ಇದೆಯಲ್ಲ, ಇದಕ್ಕೆ ಧರ್ಮಾಧಾರಿತವಾಗಿ ಈಗ ಕಾನೂನಿದೆ. ಅದರ ಬದಲು ಎಲ್ಲ ಧರ್ಮ, ಜಾತಿ, ವರ್ಗಕ್ಕೆ, ಇಡೀ ದೇಶಕ್ಕೆ ಒಂದೇ ಆದ ವೈಯಕ್ತಿಕ ಕಾನೂನನ್ನು ಜಾರಿಗೆ ತರಬೇಕು ಅನ್ನೋದೇ ಯೂನಿಫಾರ್ಮ್ ಸಿವಿಲ್ ಕೋಡ್, ಅರ್ಥಾತ್ ಏಕರೂಪ ನಾಗರಿಕ ಸಂಹಿತೆ. ಯಾಕೆ ಈ ಕಾನೂನು ಬರಬೇಕು? ಹಿಂದೂ, ಮುಸ್ಲಿಂ, ಕ್ರೈಸ್ತ ಇತರೆ ಧರ್ಮಗಳಿಗೆ ವೈಯಕ್ತಿಕವಾಗಿ ಬೇರೆ ಬೇರೆ ಕಾನೂನುಗಳಿವೆ. ಮದುವೆಗೊಂದು ಕಾನೂನು, ಡಿವೋರ್ಸ್ಗೆ ಒಂದು ಕಾನೂನು, ಆಸ್ತಿಯ ಹಂಚಿಕೆಗೆ ಒಂದು ಕಾನೂನು, ಉತ್ತರಾಧಿಕಾರಕ್ಕೆ ಒಂದು ಕಾನೂನು, ಈ ರೀತಿಯಾಗಿ ಧರ್ಮಾಧಾರಿತವಾಗಿ ಬೇರೆ ಬೇರೆ ಇದೆ. ಧರ್ಮದ ಆಧಾರದ ಮೇಲೆ ಯಾವುದೇ ವ್ಯಕ್ತಿಯನ್ನು ಡಿಸ್ಕ್ರಿಮಿನೇಟ್ ಮಾಡಬಾರ್ದು ಅಂತ ಸಂವಿಧಾನ ಹೇಳುತ್ತೆ. ಅಟ್ the same time ಎಲ್ಲರಿಗೂ ಧಾರ್ಮಿಕ ಸ್ವಾತಂತ್ರ್ಯ ಇರಬೇಕು ಅಂತ ಹೇಳುತ್ತೆ. ಆದರೆ ಕಾನೂನಿನ ವಿಷಯಕ್ಕೆ ಬಂದರೆ ಎಲ್ಲರಿಗೂ ಒಂದೇ ಆಗಬೇಕು ಅನ್ನುವ ವಾದ ಇದೆ. ಅವರವರ ಧರ್ಮಕ್ಕೆ ಅವರು ಅವರ ನಿಯಮಗಳನ್ನು ಮಾಡಿಕೊಳ್ಳಲಿ ಅನ್ನುವಂತಹ ವಾದ ಕೂಡ ಇದೆ. ಈಗ ಅವರವರ ಧರ್ಮಕ್ಕೆ ಅನುಗುಣವಾಗಿ ಕಾನೂನು ಇದೆ, ಅದು ಬದಲಾಗಬೇಕು ಅಂತ. ಆಸ್ತಿಯ ಹಂಚಿಕೆ, ವಿಚ್ಛೇದನ, ದತ್ತು ಸ್ವೀಕಾರ, ಉತ್ತರಾಧಿಕಾರ, ಈ ರೀತಿಯಾಗಿ ಬೇರೆ ಬೇರೆ ಕಾನೂನುಗಳಿವೆ. ಹಿಂದೂಗಳಿಗೊಂದು, ಕ್ರಿಶ್ಚಿಯನ್ನರಿಗೊಂದು, ಮುಸ್ಲಿಮರಿಗೊಂದು, ಪಾರ್ಸಿಗಳಿಗೊಂದು. ಮುಸ್ಲಿಮರಿಗೆ ಶರಿಯಾ ಆಧಾರಿತ ಪ್ರತ್ಯೇಕ ವೈಯಕ್ತಿಕ ಕಾನೂನಿದೆ, ಹಿಂದೂಗಳಿಗೆ ಹಿಂದೂ ಕಾನೂನಿದೆ, ಎಲ್ಲರಿಗೂ ಪ್ರತ್ಯೇಕ ಇದೆ. ಈ ಪ್ರತ್ಯೇಕ ಕಾನೂನಿಂದ ಮಹಿಳೆಯರ ಮೇಲೆ ಪರಿಣಾಮ ಆಗ್ತಾ ಇದೆ, ಮಹಿಳಾ ತಾರತಮ್ಯ ಆಗ್ತಾ ಇದೆ. ಹಾಗಾಗಿ ದೇಶಕ್ಕೊಂದೇ ಕಾನೂನು ಬರಬೇಕು ಅಂತ. ಉದಾಹರಣೆ ಏನು? ಹಿಂದೂಗಳಲ್ಲಿ ಮದುವೆಗೆ ವಯಸ್ಸು 18, ಮಹಿಳೆಗೆ, ಪುರುಷರಿಗೆ 21 ವರ್ಷ ಆಗಿರಬೇಕು. ಮುಸ್ಲಿಮರಿಗೆ ಪ್ರೌಢಾವಸ್ಥೆಗೆ ಬಂದರೆ ಮದುವೆಯಾಗಬೇಕು ಅನ್ನುವ ನಿಯಮ ಇದೆ, ಕನಿಷ್ಠ 15 ವರ್ಷ. ಕ್ರಿಶ್ಚಿಯನ್ನರಲ್ಲೂ ಕೂಡ ಸೇಮ್ ನಿಯಮ, 18 ಮತ್ತು ಪುರುಷರಿಗೆ 21, ಮಹಿಳೆಯರಿಗೆ 18, ಪುರುಷರಿಗೆ 21. ಮುಸ್ಲಿಮರಲ್ಲಿ ಬದಲಾಗಿದೆ. ಬಹುಪತ್ನಿತ್ವ ಹಿಂದೂಗಳಲ್ಲಿ ಅವಕಾಶ ಇಲ್ಲ, ಒಂದಕ್ಕಿಂತ ಹೆಚ್ಚು ಮದುವೆ ಆದರೆ ಶಿಕ್ಷಾರ್ಹ ಅಪರಾಧ ಇರುತ್ತೆ. ಮುಸ್ಲಿಮರಲ್ಲಿ 4 ಮದುವೆಯಾಗೋದಕ್ಕೆ ಅವಕಾಶ ಇದೆ, ಕಾನೂನುಬದ್ಧ ಅವಕಾಶ. ಕ್ರಿಶ್ಚಿಯನ್ನರಲ್ಲೂ ಕೂಡ ಎರಡನೇ ಮದುವೆಯಾಗೋದಕ್ಕೆ ಅವಕಾಶ ಇಲ್ಲ.
ಇನ್ನು ಪತ್ನಿಯ ಜವಾಬ್ದಾರಿಯ ವಿಷಯಕ್ಕೆ ಬಂದರೆ ಹಿಂದೂಗಳಲ್ಲಿ ಸಾಯುವವರೆಗೆ ಗಂಡನೇ ನೋಡ್ಕೊಳ್ಬೇಕು, ಅಥವಾ ಡಿವೋರ್ಸ್ ಆದರೂ ಕೂಡ ಜೀವನಾಂಶವನ್ನು ಕೊಡಬೇಕು. ಮುಸ್ಲಿಮರಲ್ಲಿ ಸಾಯುವವರೆಗೆ ಗಂಡನೇ ನೋಡ್ಕೊಳ್ಬೇಕು ಅಂತ ಕಡ್ಡಾಯ ನಿಯಮ ಏನಿಲ್ಲ. ಡಿವೋರ್ಸ್ ಆದರೆ, ತಲಾಕ್ ಆದರೆ ಜೀವನಾಂಶವನ್ನು 90 ದಿನ ಮೀರಿ ಕೊಡಬೇಕು ಅನ್ನುವಂತಹ ನಿಯಮವೇನಿಲ್ಲ. 90 ದಿನ ಕೊಟ್ಟರೆ ಸಾಕು ಅನ್ನುವ ನಿಯಮ ಇದೆ. ಕ್ರಿಶ್ಚಿಯನ್ನರಲ್ಲಿ ತಮಗೆ ಬೇಡ ಅಂದರೆ ಅವರು ಜೀವನಾಂಶವನ್ನು ಬೇಕು ಅಂದರೆ ಕೇಳ್ಬೋದು, ಬೇಡ ಅಂದರೆ ಕೇಳದೇ ಇರುವಂತಹ ಅವಕಾಶವೂ ಇದೆ. ಈ ರೀತಿಯಾಗಿ ಪರ್ಸ್ನಲ್ಲ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿದೆ. ಆಸ್ತಿ ಹಂಚಿಕೆಯ ವಿಷಯಕ್ಕೆ ಬಂದರೆ ಹಿಂದೂಗಳಲ್ಲಿ ಹೆಣ್ಣು ಮಕ್ಕಳಿಗೆ ಆಸ್ತಿಯಲ್ಲಿ ಸಮಾನ ಪಾಲನ್ನು ಕೊಡಬೇಕು. ಆದರೆ ಮುಸ್ಲಿಮರಲ್ಲಿ ಗಂಡು ಮಕ್ಕಳಿಗೆ ಎಷ್ಟು ಪಾಲನ್ನು ಹಂಚಿಕೆ ಮಾಡಲಾಗುತ್ತೋ ಅದರಲ್ಲಿ ಅರ್ಧ ಹೆಣ್ಣು ಮಕ್ಕಳಿಗೆ ಕೊಟ್ಟರು ಸಾಕು. ಇದು ಮಹಿಳಾ ತಾರತಮ್ಯ. ಕ್ರಿಶ್ಚಿಯನ್ನರಲ್ಲಿ ಬೇರೆ ಬೇರೆ ಪಂಗಡಗಳಲ್ಲಿ ಬೇರೆ ಬೇರೆ ರೀತಿಯ ಕಾನೂನಿದೆ. ಹಾಗಾಗಿ ಇದು ಬದಲಾಗಬೇಕು ಅನ್ನುವಂತಹ ಚರ್ಚೆ ಸಂವಿಧಾನ ಜಾರಿಗೆ ಬಂದ 74 ವರ್ಷಗಳಿಂದ ನಡೀತಾನೇ ಇದೆ. ಹಾಗಾದರೆ ಇದು ಮುಸ್ಲಿಂ ವಿರೋಧಿ ಕಾನೂನಾ? ಇದು ಸಂವಿಧಾನಕ್ಕೆ ವಿರುದ್ಧವಾ? ಸಂವಿಧಾನದಲ್ಲಿ ಇದರ ಬಗ್ಗೆ ಪ್ರಸ್ತಾಪ ಇದೆಯಾ ಇಲ್ವಾ? ಇದು ಸೆಕ್ಯುಲರ್ ಕಾನೂನು ಅಲ್ವಾ? ಇವತ್ತಿನ ಕಾಲಕ್ಕೆ ಸೆಕ್ಯುಲರ್ ಅನ್ನುವ ಅರ್ಥವೇ ಬದಲಾಗಿ ಹೋಗಿದೆ. ಇವತ್ತಿನ ಕಾಲಕ್ಕೆ ಸೆಕ್ಯುಲರ್ ಅಂದ್ರೇನು? ಯಾರು ಬಿಜೆಪಿಯ ವಿರುದ್ಧ ಮಾತಾಡ್ತಾರೆ ಅವರು ಸೆಕ್ಯುಲರ್, ಯಾರು ಬಿಜೆಪಿಯ ಪರವಾಗಿ ಮಾತನಾಡ್ತಾರೆ ಅವರು ಕಮ್ಯುನಲ್, ಯಾರು ಕಾಂಗ್ರೆಸ್ನ ಪರವಾಗಿ ಮಾತನಾಡ್ತಾರೆ ಅವರು ಸೆಕ್ಯುಲರ್, ಯಾರು ಕಾಂಗ್ರೆಸ್ನ ವಿರುದ್ಧ ಮಾತಾಡ್ತಾರೆ ಅವರು ಕಮ್ಯುನಲ್. ಈ ರೀತಿಯಾದಂತಹ ಪರಿಭಾಷೆ ಬೆಳೆದಿದೆ. ಸೆಕ್ಯುಲರ್ ಅನ್ನುವ ಪದವನ್ನು ಸಂವಿಧಾನದಲ್ಲಿ ಸೇರ್ಪಡೆ ಮಾಡಿದ್ ಯಾವಾಗ? 1976ಕ್ಕೆ. ಮೂಲ ಸಂವಿಧಾನದಲ್ಲಿ ಸೆಕ್ಯುಲರ್ ಅನ್ನುವ ಪದವೇ ಇರಲಿಲ್ಲ. ಸೆಕ್ಯುಲರ್ ಅನ್ನುವಂತಹ ಪದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು ಡಾಕ್ಟರ್ BR Ambedkar. ಯಾಕಂದ್ರೆ ಇದೊಂದು ಪೊಲಿಟಿಸೈಸ್ ಪದ ಸೆಕ್ಯುಲರ್ ಅನ್ನೋದು ಅಂತ. ದೇಶದ ಹೆಸರೇನಿತ್ತು? 1950ರಲ್ಲಿ ಜಾರಿಗೆ ಬಂದಂತಹ ಸಂವಿಧಾನದಲ್ಲಿ ದೇಶದ ಅಧಿಕೃತ ಹೆಸರಿದ್ದದ್ದು Socialist Democratic Republic of India ಅಂತ ಇತ್ತು ದೇಶದ ಅಧಿಕೃತ ಹೆಸರು. 1976 42ನೇ ತಿದ್ದುಪಡಿಯಾಗುತ್ತೆ ಸಂವಿಧಾನಕ್ಕೆ. ಆಗ ಭಾರತ ತುರ್ತು ಪರಿಸ್ಥಿತಿಯ ಅಡಿಯಲ್ಲಿರುತ್ತೆ, ಇಂದಿರಾ ಗಾಂಧಿ ಪ್ರಧಾನಿಯಾಗಿರ್ತಾರೆ. ಆಗ ದೇಶದ ಅಧಿಕೃತ ಹೆಸರಿಗೆ ಸೆಕ್ಯುಲರ್ ಅನ್ನುವ ಪದ ಸೇರ್ಪಡೆಯಾಗುತ್ತೆ. ಸೋಷಿಯಲಿಸ್ಟ್ ಡೆಮಾಕ್ರೆಟಿಕ್ ರಿಪಬ್ಲಿಕ್ ಅನ್ನುವ ದೇಶದ ಹೆಸರನ್ನ ಸೋಷಿಯಲಿಸ್ಟ್ ಸೆಕ್ಯುಲರ್ ಡೆಮಾಕ್ರೆಟಿಕ್ ರಿಪಬ್ಲಿಕ್ ಅಂತ ಬದಲಾಯಿಸೋದು 1976ರಲ್ಲಿ ಇಡೀ ದೇಶ ತುರ್ತು ಪರಿಸ್ಥಿತಿಯಲ್ಲಿದ್ದಾಗ ಪಾರ್ಲಿಮೆಂಟನ್ನು ಹೊರಗಿಟ್ಟು ಈ ಕಾನೂನನ್ನು, ಈ ತಿದ್ದುಪಡಿಯನ್ನು ಮಾಡಲಾಯಿತು. ಈಗ ಏಕರೂಪ ನಾಗರಿಕ ಸಂಹಿತೆಯ ಬಗ್ಗೆ ಸಂವಿಧಾನ ಏನು ಹೇಳುತ್ತೆ? ಸಂವಿಧಾನದ 44ನೇ ವಿಧಿ ಹೇಳುತ್ತೆ, ಭಾರತದ ಭೂಪ್ರದೇಶದಾದ್ಯಂತ ನಾಗರಿಕರಿಗೆ ಏಕರೂಪದ ನಾಗರಿಕ ಸಂಹಿತೆ ಜಾರಿಗೆ ತರಲು ಸರ್ಕಾರ ಪ್ರಯತ್ನ ಮಾಡಬೇಕು ಅಂತ 44ನೇ ವಿಧಿ ಸಂವಿಧಾನದ ವಿಧಿ ಹೇಳುತ್ತೆ. ಈ ಸಂವಿಧಾನದ ವಿಧಿಯನ್ನ ಸೇರಿಸಿದವರು ಸ್ವತಃ ಡಾಕ್ಟರ್ BR Ambedkar. ಯಥಾವತ್ತು ಸಂವಿಧಾನದಲ್ಲಿ ಏನಿದೆ ಅದೇ ರೀತಿಯಾಗಿ ಓದ್ತೀನಿ. Article 44 in Constitution of India, uniform civil code for the citizens ಅಂತ ಹೆಡ್ಲೈನು. ಅದಕ್ಕೆ ಎಕ್ಸ್ಪ್ಲನೇಷನ್, ವಿವರಣೆಯನ್ನು ಕೊಡುತ್ತೆ. The state shall endeavour to secure for the citizens a uniform civil code throughout the territory of India. ಭಾರತದ ಭೂಪ್ರದೇಶದಾದ್ಯಂತ ನಾಗರಿಕರಿಗೆ ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿ ಮಾಡೋದಕ್ಕೆ ಸರ್ಕಾರ ಪ್ರಯತ್ನ ಮಾಡಬೇಕು ಅಂತ ಸಂವಿಧಾನದ 44ನೇ ವಿಧಿ ಹೇಳುತ್ತೆ. 1948ರಿಂದ 50ರವರೆಗೆ ಸಂವಿಧಾನದ ಸಭೆಯಲ್ಲಿ ದೊಡ್ಡ ಚರ್ಚೆಗಳಾದವು. 50ರಲ್ಲಿ ಅಡಾಪ್ಷನ್ ಆಯಿತು. ಆಗ ಯೂನಿಫಾರ್ಮ್ ಸಿವಿಲ್ ಕೋಡನ್ನು ಸಂವಿಧಾನದಲ್ಲಿ ಅಳವಡಿಸಲಾಗಲಿಲ್ಲ. ಕಾಲ ಪಕ್ವವಾದಾಗ ಸರ್ಕಾರ ಇದನ್ನು ಅಳವಡಿಸಿಕೊಳ್ಬೇಕು ಅಂತ ಸ್ಪಷ್ಟವಾಗಿ ಸಂವಿಧಾನ ಹೇಳುತ್ತೆ. ಸಂವಿಧಾನ ಹೇಳುವುದರ ಜೊತೆಗೆ ಈ ದೇಶದ ಸುಪ್ರೀಂ ಕೋರ್ಟ್ಗಳು ಬೇರೆ ಬೇರೆ ಸಂದರ್ಭದಲ್ಲಿ UCC ದೇಶಾದ್ಯಂತ ಜಾರಿಗೆ ಆಗಬೇಕು, ಧರ್ಮಾಧಾರಿತವಾಗಿ ವೈಯಕ್ತಿಕ ಕಾನೂನು ಇರಬಾರ್ದು ಅಂತ ಹೇಳುತ್ತೆ. ಮೊದಲಿಗೆ ಇದು ಪ್ರಸ್ತಾಪ ಆಗಿದ್ದು 1985ರಲ್ಲಿ ಶಾಬಾನು ಪ್ರಕರಣದಲ್ಲಿ. ಬೇರೆ ಬೇರೆ ಪ್ರಕರಣಗಳಲ್ಲಿ, ಬೇರೆ ಬೇರೆ ವಿಷಯಗಳಲ್ಲಿ ಚರ್ಚೆಗಳಾದಾಗ ಶಾಬಾನು ಕೇಸ್ ಉಲ್ಲೇಖ ಆಗುತ್ತೆ. 1985ರಲ್ಲಿ ಶಾಬಾನು ಕೇಸ್ನ ವಿಚಾರಣೆಯ ಸಂದರ್ಭದಲ್ಲಿ ಮೊದಲ ಬಾರಿಗೆ ಸುಪ್ರೀಂ ಕೋರ್ಟ್ UCC ಜಾರಿಯ ಬಗ್ಗೆ ಪ್ರಸ್ತಾಪ ಮಾಡುತ್ತೆ. ಶರಿಯಾ ಕಾನೂನಿಗೆ ವಿರುದ್ಧವಾಗಿ ಅವತ್ತು ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ಕೊಟ್ಟಿರುತ್ತೆ. ಮಧ್ಯಪ್ರದೇಶ ಒಬ್ಬ ಲೇಡಿ ಶಾಬಾನು ಅನ್ನುವಂತಹ ಮಹಿಳೆ ತನ್ನ ಗಂಡನಿಂದ ವಿಚ್ಛೇದನವನ್ನು ಪಡೆದುಕೊಂಡಿರ್ತಾರೆ. ಜೀವನಾಂಶಕ್ಕೋಸ್ಕರ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಅದಕ್ಕೆ ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಡುತ್ತೆ, ಈ ಮಹಿಳೆಗೆ ಜೀವನಾಂಶ ಕೊಡಬೇಕು ಶಾಬಾನುಗೆ ಅಂತ ಸುಪ್ರೀಂ ಕೋರ್ಟ್ ತೀರ್ಪು ಕೊಡುತ್ತೆ. ಆ ಸಂದರ್ಭದಲ್ಲಿ ಕೋರ್ಟ್ ಹೇಳುತ್ತೆ, ದೇಶದಲ್ಲಿ ಏಕರೂಪ ನೀತಿ ಸಂಹಿತೆಯ ಅಗತ್ಯ ಇದೆ, ಧರ್ಮಾಧಾರಿತ ಕಾನೂನು ಸರಿಯಲ್ಲ, ಶೀಘ್ರದಲ್ಲಿ ಎಲ್ಲ ಧರ್ಮಗಳಿಗೂ ಅನ್ವಯಿಸುವಂತಹ ಕಾನೂನು ಜಾರಿಯಾಗಬೇಕು ಅಂತ ಹೇಳುತ್ತೆ. ಆದರೆ ಈ ಕಾನೂನಿನ ವಿರುದ್ಧ ದೇಶಾದ್ಯಂತ ಮುಸ್ಲಿಂ ಸಂಘಟನೆಗಳು, ಮುಸ್ಲಿಂ ನಾಯಕರು ಪ್ರತಿಭಟನೆಯನ್ನು ವ್ಯಕ್ತಪಡಿಸ್ತಾರೆ, ದೇಶಾದ್ಯಂತ ಹೋರಾಟ ಆಗುತ್ತೆ. ಇದಾದ ನಂತರ ಈ ಸುಪ್ರೀಂ ಕೋರ್ಟ್ನ ಆರ್ಡರ್ ಜಾರಿ ಆಗಬಾರ್ದು ಅಂತ ಹೊಸದಾಗಿ ಕಾನೂನು ತರ್ತಾರೆ ರಾಜೀವ್ ಗಾಂಧಿ. ಮುಸ್ಲಿಂ ಮಹಿಳೆಯರ ವಿಚ್ಛೇದನ ಹಕ್ಕುಗಳ ರಕ್ಷಣೆ ಹೆಸರಿನಲ್ಲಿ ಕಾನೂನು.
ಆ ಕಾನೂನಿನ ಹೆಸರಿಗೂ ಜಾರಿಗೆ ಬಂದ ನಿಯಮಕ್ಕೂ ಸಂಬಂಧನೇ ಇಲ್ಲ. ಮುಸ್ಲಿಂ ಮಹಿಳೆಯರ ವಿಚ್ಛೇದನದ ಹಕ್ಕುಗಳ ರಕ್ಷಣೆ, ವಿಚ್ಛೇದನ ಆದರೆ ಮಹಿಳೆಯರಿಗೆ ಜೀವನಾಂಶ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಅದಕ್ಕೆ ವಿರುದ್ಧವಾದ ಕಾನೂನನ್ನು ರಾಜೀವ್ ಗಾಂಧಿ ಸರ್ಕಾರ ತೆಗೆದುಕೊಂಡು ಬರುತ್ತೆ. ರಾಜೀವ್ ಗಾಂಧಿ ಸರ್ಕಾರ ಸುಪ್ರೀಂ ಕೋರ್ಟ್ 2015ರಲ್ಲೂ ಕೂಡ ಹೇಳುತ್ತೆ, ಧರ್ಮಾಧಾರಿತವಾಗಿ ಬೇರೆ ಬೇರೆ ಧರ್ಮಗಳಿಗೆ ಬೇರೆ ಬೇರೆ ಕಾನೂನು ಬೇಡ, ಒಂದೇ ಕಾನೂನು ಇರಬೇಕು ಅಂತ. ಆ ಕಾನೂನಿನ ಪ್ರಸ್ತಾಪವನ್ನು ಇವತ್ತು BJP ಮಾಡ್ತಾ ಇದೆ. ಕಮ್ಯುನಲ್ ಕಾನೂನು ಈಗಿರೋದು ಅಂತ ಕಾಂಗ್ರೆಸ್ ಹೇಳುತ್ತೆ. ಸಂವಿಧಾನಕ್ಕೆ ವಿರುದ್ಧವಾಗಿ ಸಂವಿಧಾನದಲ್ಲಿ ಇರುವಂತಹ ಕಾನೂನನ್ನು ಕಮ್ಯುನಲ್ ಅನ್ನೋದು ಬೇಡ ಅನ್ನುವ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. 1950ರಲ್ಲಿ ಅಂಬೇಡ್ಕರ್ ಅವರು UCC ಜಾರಿಯನ್ನು ಪ್ರಸ್ತಾಪಿಸಿದ ನಂತರವೂ ಯಾಕೆ ಸಂವಿಧಾನದಲ್ಲಿ ಸೇರ್ಪಡೆಯಾಗಲಿಲ್ಲ? ಆಗಷ್ಟೇ ಸ್ವಾತಂತ್ರ್ಯ ಆಗಿತ್ತು, ಧರ್ಮಗಳ ಮಧ್ಯೆ ಸಂಘರ್ಷ ಆಗಬಹುದು ಅನ್ನುವ ಕಾರಣಕ್ಕೆ ಹಿಂದೇಟು, ಜೊತೆಗೆ ಭಾರತ ಪಾಕಿಸ್ತಾನದ ಗಡಿಯಲ್ಲಿ ದೇಶ ವಿಭಜನೆ ನಂತರ ಹಿಂಸಾಚಾರ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಮತ್ತೊಂದು ಹಿಂದೂ ಮುಸ್ಲಿಂ ರೀತಿಯ ಸನ್ನಿವೇಶ ಆಗಬಾರದು ಅನ್ನುವ ಕಾರಣಕ್ಕಾಗಿ, ಜೊತೆಗೆ ಇಡೀ ದೇಶಕ್ಕೆ ಸಂವಿಧಾನ ರಚನೆಯ ಹೊಣೆ ಹೊತ್ತಿದ್ದಂತಹ ಅಂಬೇಡ್ಕರ್ ಅವರಿಗೆ ಕೇವಲ ಒಂದು ಕಾನೂನಿನ ವಿಷಯವಾಗಿ ಹಠ ಹಿಡಿಯೋದಕ್ಕೆ ಸಾಧ್ಯ ಇರಲಿಲ್ಲ. ಜೊತೆಗೆ ಈ ದೇಶದ ಮುಸ್ಲಿಂ ನಾಯಕರು ಕೂಡ ವಿರೋಧ ಮಾಡ್ತಾ ಇದ್ರು, ಈ ಸಂದರ್ಭದಲ್ಲಿ ಬೇಡ, ಧರ್ಮ ಪಾಲನೆಯ ವಿಷಯದಲ್ಲಿ ದಬ್ಬಾಳಿಕೆ ಬೇಡ ಅಂತ. ಅಂತಹ ಸಂದರ್ಭದಲ್ಲಿ ಜಾರಿ ಮಾಡೋದು ಬೇಡ, ಕಾಲ ಪಕ್ವವಾದಾಗ ಜಾರಿಗೆ ಬರಲಿ ಎನ್ನುವ ನಿಲುವಿಗೆ ಡಾಕ್ಟರ್ BR Ambedkar ಬಂದಿದ್ರು. ಆ ಕಾರಣದಿಂದ ಜಾರಿಯಾಗಿರಲಿಲ್ಲ. ಕಾಲ ಪಕ್ವ 75 ವರ್ಷ ಆದರೂ ಆಗಿಲ್ವಾ ಅನ್ನುವ ಪ್ರಶ್ನೆ ಬರುತ್ತೆ. ಇದಿಷ್ಟು ಇವತ್ತಿನ News 360.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.